ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ ಏಕದಂತಮುಪಾಸ್ಮಹೇ. ಆದಯ್ಯತ್ತೋಂ ದಿಣ್ಣೋಂ ಧಿತ್ತತ್ತದಿಗಿಣ ತೈ ಧಿತ್ತತ್ತದಿಗಿಣ ತೋಂ ಧಿತ್ತತ್ತದಿಗಿಣ ತಾ. ವಂದಿಪೆ ನಿಮಗೆ ಗಣನಾಥ, ಮೊದಲೊಂದಿಪೆ ನಿಮಗೆ ಗಣನಾಥ, ವಂದಿಪೆ ನಿಮಗೆ ಗಣನಾಥ. ಆದಿಯಲ್ಲಿ ಧರ್ಮರಾಯ ಪೂಜಿಸಲು ನಿಮ್ಮ ಪಾದ, ಆದಿಯಲ್ಲಿ ಧರ್ಮರಾಯ ಪೂಜಿಸಲು ನಿಮ್ಮ ಪಾದ, ಸಾಧಿಸಿದ ರಾಜ್ಯ ಗಣನಾಥ, ಸಾಧಿಸಿದ ರಾಜ್ಯ ಗಣನಾಥ. ವಂದಿಪೆ ನಿಮಗೆ ಗಣನಾಥ, ಮೊದಲೊಂದಿಪೆ ನಿಮಗೆ ಗಣನಾಥ, ವಂದಿಪೆ ನಿಮಗೆ ಗಣನಾಥ. ಅಂದು ರಾವಣ ಮದದಿಂದ ನಿಮ್ಮ ಪೂಜಿಸದೆ, ಅಂದು ರಾವಣ ಮದದಿಂದ ನಿಮ್ಮ ಪೂಜಿಸದೆ, ನೊಂದರಣದಲ್ಲಿ ಗಣನಾಥ, ನೊಂದರಣದಲ್ಲಿ ಗಣನಾಥ. ವಂದಿಪೆ ನಿಮಗೆ ಗಣನಾಥ, ಮೊದಲೊಂದಿಪೆ ನಿಮಗೆ ಗಣನಾಥ, ವಂದಿಪೆ ನಿಮಗೆ ಗಣನಾಥ. ಮಂಗಳ ಮಹಿಮ ಸಿರಿ ರಂಗನಾಥನ ಪಾದ, ಮಂಗಳ ಮಹಿಮ ಸಿರಿ
ರಂಗನಾಥನ ಪಾದ,
ಹಿಂಗದೆ ಭಜಿಪೆ ಗಣನಾಥ, ಹಿಂಗದೆ ಭಜಿಪೆ ಗಣನಾಥ. ವಂದಿಪೆ ನಿಮಗೆ ಗಣನಾಥ, ಮೊದಲೊಂದಿಪೆ ನಿಮಗೆ ಗಣನಾಥ, ವಂದಿಪೆ ನಿಮಗೆ ಗಣನಾಥ. ತಜ್ಜಂ ತಜ್ಜಂ ತದಿಗಿಣ ತೋಂ ತದಿಗಿಣ ತೈ ತದಿಗಿಣ ಥಾ.
ಪೂಜೆ ಮಾಡೋಣ ಬನ್ನಿರೇ ಗಣನಾಥನ, ಪೂಜೆ ಮಾಡೋಣ ಬನ್ನಿರೇ, ಪೂಜೆ ಮಾಡೋಣ ಬನ್ನಿ ವಿಘ್ನವ ಕಳೆಯನ್ನು ಗಂಧ ಪುಷ್ಪ ರೂಪ ದೀಪಗಳಿಂದ. ಪೂಜೆ ಮಾಡೋಣ ಬನ್ನಿರೇ ಗಣನಾಥನ, ಪೂಜೆ ಮಾಡೋಣ ಬನ್ನಿರೇ.
ಹಾರವ ಅರ್ಪಿಸುತ್ತ ನಾರಿಯರೆಲ್ಲ ರಾಗವ ಪಾಡುತ್ತ, ಹಾರವ ಅರ್ಪಿಸುತ್ತ ನಾರಿಯರೆಲ್ಲ ರಾಗವ ಪಾಡುತ್ತ, ಈಶ ಕುಮಾರನ ಗೌರಿಯ ಪುತ್ರನ ಗಜಮುಖನನು ನಾವು ನೆನೆ ನಂಬಿದೇವೆಂದು ಪೂಜೆ ಮಾಡೋಣ ಬನ್ನಿರೇ, ಗಣನಾಥನ ಪೂಜೆ ಮಾಡೋಣ ಬನ್ನಿರೇ. ಗೀತನರ್ತನದಿಂದಲೇ ಗಣಪತಿಯ ನಾವು ಹೊರೆಯೆಂದು ಭಜಿಸುತ್ತಲೇ.
ತತ್ತಾದಿ ಕೆಣತ್ತ ತೈತೆ ಥಾದಿ ಕೆಣತ್ತ ತೈತೆ ಥಾದಿ ಕೆಣತ್ತ ತೈತೆ ಥಾದಿ ಧಿಮ್ಮಿ ಧಿಮ್ಮಿ ಥದಿ ಥಾ. ತತ್ತಾದಿ ಕೆಣತ್ತ ತೈತೆ ಥಾದಿ ಕೆಣತ್ತ ತೈತೆ ಥಾದಿ ಕೆಣತ್ತ ತೈತೆ ಥಾದಿ ಧಿಮ್ಮಿ ಧಿಮ್ಮಿ ಥದಿ ಥಾ.
ಗೀತನರ್ತನದಿಂದಲೇ ಗಣಪತಿಯ ನಾವು ಪೊರೆಯೆಂದು ಭಜಿಸುತ್ತಲೇ. ಮಂಗಳಾರತಿಯೆತ್ತಿ ಮಂಗಳವನು ಪಾಡಿ ಮಂಗಪುತ್ತಳಿಗಳು ಅರ್ಚನೆಗೈಯುತ್ತ ಪೂಜೆ ಮಾಡೋಣ ಬನ್ನಿರೇ, ಗಣನಾಥನ ಪೂಜೆ ಮಾಡೋಣ ಬನ್ನಿರೇ.
ತಜ್ಜಂ ತಜ್ಜಂ ತದಿಗಿನ ದೋಂ ತದಿಗಿನ ತೈ ತದಿಗಿನ ಥಾ.
ಸ್ವಾಮಿ, ಸ್ವಾಮಿ, ಇದೆಂತಹ ಸದ್ದು?
ಹಾ, ಅಲ್ಲಿ ನೋಡು, ಆಕಾಶದಲ್ಲಿ ಯಾವುದೋ ವಿಶಾಲವಾದ ಪಕ್ಷಿ ಹಾರುತ್ತಿದೆ.
ಹೌದಣ್ಣ, ಆ ಯಾವುದೋ ಬೃಹದಾಕಾರವಾದ ಪಕ್ಷಿ. ಇಷ್ಟು ದೊಡ್ಡದಾದ ಪಕ್ಷಿ ಇರಲು ಹೇಗೆ ಸಾಧ್ಯ?
ಸ್ವಾಮಿ, ಸ್ವಾಮಿ, ಅಲ್ಲಿ ನೋಡಿ, ಆ ಪಕ್ಷಿಯನ್ನು ನೋಡಿ. ಅದು ನಮ್ಮತ್ತಲೇ ಬರುತ್ತಿದೆ.
ಅಣ್ಣ, ನನಗೇನೋ ಅನುಮಾನ ಬರುತ್ತಿದೆ. ಆ ಪಕ್ಷಿ ಯಾವುದೋ ಮಾಯಾವಿ ರಾಕ್ಷಸನಿರಬೇಕೆಂದು ಅನಿಸುತ್ತಿದೆ. ನೀವು ಆದೇಶ ಕೊಟ್ಟರೆ ನಾನು ಈಗಲೇ ಪ್ರಹಾರಕ್ಕೆ ಸಿದ್ಧನಾಗುವೆ.
ನಿಲ್ಲು Laxman, ನನಗನ್ನಿಸುತ್ತಿದೆ ಈ ಪಕ್ಷಿಯು ನಮ್ಮ ಶುಭಚಿಂತಕರೇ ಇರಬೇಕೆಂದು.
ಇಂತಹ ಪ್ರಚಂಡ ಪಕ್ಷಿ ನಮ್ಮ ಶುಭ ಚಿಂತಿಸುವುದೇ? ಇಲ್ಲ ಅಣ್ಣ, ಈ ವನ ಇಂತಹ ಅನೇಕ ಮಾಯಾವಿಗಳಿಂದ ತುಂಬಿದೆ. ನಿಜಕ್ಕೂ ಇದು ಅಂತಹ ಮಾಯಾವಿಗಳಲ್ಲಿ ಒಂದಾಗಿರಬೇಕು.
ಇಲ್ಲ Laxman, ಈ ವನದಲ್ಲಿ ಈ ಜಾತಿಯ ಪಕ್ಷಿಗಳೂ ಕೂಡ ಇರುತ್ತವೆ. ಇದು ಯಾವ ಮಾಯಾವಿಯೂ ಅಲ್ಲ. ಧೈರ್ಯದಿಂದಿರು.
ರಘುಕುಲಾಧೀಶ ಶ್ರೀರಾಮಚಂದ್ರ, ತಾವು ಸತ್ಯವನ್ನೇ ನುಡಿದಿದ್ದೀರ.
ನನ್ನ ಪರಿಚಯ ನಿಮಗೆ ಉಂಟೆ?
ಪ್ರಭು, ನಾನು ಪಕ್ಷಿರಾಜ Jatayu. ನಿಮಗೆ ನನ್ನ ಪರಿಚಯವಿಲ್ಲದಿರಬಹುದು, ಆದರೆ ನಾನು ನಿಮ್ಮನ್ನು ತುಂಬ ಹಿಂದೆಯೇ ನೋಡಿದ್ದೇನೆ.
ಅದು ಹೇಗೆ ಪಕ್ಷಿರಾಜ? ವಿವರವಾಗಿ ತಿಳಿಸುವಿರಾ?
ಖಂಡಿತವಾಗಿಯೂ ಶ್ರೀರಾಮಚಂದ್ರ, ನಾನು ನನ್ನ ಈ ವಿಶಾಲ ರೆಕ್ಕೆಗಳ ಸಹಾಯದಿಂದ ಎಲ್ಲಿಗೆ ಬೇಕೋ ಅಲ್ಲಿಗೆ ಸರಾಗವಾಗಿ ಬಂದು ಹೋಗುತ್ತಿರುತ್ತೇನೆ. ಅದು ನನ್ನ ವಿಶೇಷ. ನೀವು ಮಗುವಾಗಿದ್ದಾಗ Ayodhya ಯ ಅರಮನೆಯಲ್ಲಿ ಅಂಬೆಗಾಲಿಡಲು ಪ್ರಯತ್ನಿಸುತ್ತಿದ್ದಾಗ ನಿಮ್ಮ ಆ ಬಾಲರೂಪವನ್ನು ನಾನು ಕಂಡಿದ್ದೇನೆ ಶ್ರೀರಾಮಚಂದ್ರ. ಅಂದು ನಾನು ಕೇಳಿದ ಆ ನಿಮ್ಮ ತೊದಲು ನುಡಿಗಳು ಇವತ್ತಿಗೂ ನನ್ನ ಕರ್ಣಗಳಿಗೆ ಸಿಹಿಕಂಪನ್ನು ನೀಡುತ್ತಿವೆ. ಅಂದೇ ನಿಮ್ಮ ಆ ರೂಪವನ್ನು ಕಂಡ ನನಗೆ ನಿಮ್ಮೊಡನೆ ಪುತ್ರ ಪ್ರೇಮವು ಹುಟ್ಟಿತ್ತು. ಇಂದು ನಿಮ್ಮೆಲ್ಲರನ್ನೂ ಇಲ್ಲಿ ಕಂಡು ತುಂಬ ಪ್ರಸನ್ನನಾಗಿದ್ದೇನೆ. ಆದರೆ ಆದರೆ
ಆದರೆ ಆದರೆ ಏನು ಪಕ್ಷಿರಾಜ?
ಈ ನಿಮ್ಮ ಕಷ್ಟಗಳನ್ನು ಕಂಡಾಗ ನನ್ನ ಹೃದಯಕ್ಕೆ ಬಹು ಘಾಸಿಯಾಗಿದೆ. ಅಂದು ನಿಮ್ಮ ಪಿತಾಶ್ರೀಯವರ ಮೃತ್ಯು, ಇಂದು ಈ ವನವಾಸ, ಇದೆಂತಹ ವಿಪರ್ಯಾಸ!
ದುಃಖಿಸದಿರಿ ಜ್ಯೇಷ್ಠ. ನಿಮ್ಮ ಈ ಸ್ನೇಹ ನಮಗೆ ಪಿತಾಶ್ರೀಯವರ ನೆನಪುಗಳನ್ನು ತರುತ್ತಿದೆ. ನಿಮ್ಮನ್ನು ಕಂಡು ನಮ್ಮ ಎಲ್ಲ ಕಷ್ಟಗಳು ಅಳಿದು ಹೋದಂತೆ ಭಾಸವಾಗುತ್ತಿದೆ.
ಈ ನಿರ್ಜನವನದಲ್ಲಿ ನಮಗೆ ನಿಮ್ಮ ಸಾನ್ನಿಧ್ಯದ ಅವಶ್ಯಕತೆ ಇದೆ ಪಕ್ಷಿರಾಜ. ನಮ್ಮೊಂದಿಗೆ ತಾವು ಸದಾ ಕಾಲಕ್ಕೂ ಇದೇ ಸ್ನೇಹ ವಿಶ್ವಾಸಗಳಿಂದಿರಬೇಕು.
ಅವಶ್ಯವಾಗಿ ಮಗಳೇ. ನಾನಂತೂ ಪಕ್ಷಿ, ಯಾವತ್ತೂ ವಿಚಲನವೇ ನನ್ನ ಸ್ವಭಾವ. ಆದರೂ ಕಾಲಕಾಲಕ್ಕೆ ನಿಮ್ಮ ಕ್ಷೇಮ ಸಮಾಚಾರ ವಿಚಾರಿಸಲು ಆಗಾಗ ಖಂಡಿತ ಬರುತ್ತಿರುವೆ.
ಪಕ್ಷಿರಾಜ, ಇಲ್ಲಿ ಯಾವುದಾದರೂ ಪ್ರಶಸ್ತವಾದ ಸ್ಥಳವನ್ನು ಸೂಚಿಸಿದರೆ ನಾವು ಅಲ್ಲಿ ನಮ್ಮ ಕುಟೀರವನ್ನು ನಿರ್ಮಿಸಿಕೊಳ್ಳುತ್ತೇವೆ.
Godavari ತಟದ ಹತ್ತಿರ ಬಹಳ ರಮಣೀಯ ಸ್ಥಳಗಳಿವೆ Laxman. ತಾವು ಅಲ್ಲಿ ನೆಲೆಸಬಹುದು. ಪುತ್ರಿ Sita ಗೂ ಆ ಸ್ಥಾನ ತುಂಬ ಮುದ ನೀಡಬಹುದು.
ಹಾಗೆಯೇ ಆಗಲಿ ಜ್ಯೇಷ್ಠ.